ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. M Rudresh ನೇತೃತ್ವದಲ್ಲಿ ಅರ್ಚಕ ದಂಪತಿಗಳಿಗೆ ಸನ್ಮಾನ, ಇಪ್ಪತ್ತನೇ ವರ್ಷದ ಅದ್ದೂರಿ ಸಂಕ್ರಾಂತಿ ಉತ್ಸವ. ಸರಿ, ಸಂಕ್ರಾಂತಿ ಉತ್ಸವಗಳು ನಡೆಯುತ್ತೆ, ಇದೇನಿದು ಅರ್ಚಕ ದಂಪತಿಗಳಿಗೆ ಸನ್ಮಾನ, ಏನಿದು ವಿಶೇಷ ಅನ್ನುವಂಥದ್ದು ಆಲೋಚನೆ ಹಲವರಲ್ಲಿ ಬರಬಹುದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಂಪುರ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಅತ್ಯಂತ ಪುರಾತನವಾದ ದೇವಸ್ಥಾನ. ಪುರಾತನವಾದ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವ ಮೂಲಕವಾಗಿ ಒಂದು ರೀತಿಯ ಯಾತ್ರಾ ಸ್ಥಳವಾಗಿ ರೂಪುಗೊಂಡಿರ್ತಕ್ಕಂಥದ್ದು ಬಸವೇಶ್ವರ ಸ್ವಾಮಿ ರಥೋತ್ಸವ. ಇಲ್ಲಿ ವಿಶೇಷವಾಗಿ ಒಂದು ಕಡಲೆಕಾಯಿ ಪರಿಷೆಯನ್ನು ಮಾಡಲಾಗುತ್ತೆ ಸಂಕ್ರಾಂತಿ ಉತ್ಸವದ ಅಂಗವಾಗಿ. ಸರಿಸುಮಾರು ಇಪ್ಪತ್ತು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂತಹ ಕಡಲೆಕಾಯಿಯ ಪರಿಷೆ, ಸಂಕ್ರಾಂತಿ ಉತ್ಸವ, ವಿವಿಧ ಕಾರ್ಯಕ್ರಮಗಳು ಜನ ಮನ ಸೆಳೆದಿದೆ. ಪಕ್ಷಾತೀತವಾಗಿ ಜನ ಆಗಮಿಸ್ತಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಆಗಮಿಸ್ತಾರೆ. ಬಸವೇಶ್ವರರ ದೇವಸ್ಥಾನವನ್ನು ನೋಡಿ ಆನಂದಿಸಿ ದರ್ಶನ ಪಡೆಯುವುದಕ್ಕಿಂತ ಹೆಚ್ಚಾಗಿ ಅಲ್ಲಿ ಕೊಡುವಂತಹ ಕಡಲೆಕಾಯಿ, ಕಬ್ಬು, ಅವರೇಕಾಯಿ ಇದು ಒಂದು ಭಾಗವಾದರೆ, ಗಿಣ್ಣು ಬಂದಂತಹ ಎಲ್ಲ ಭಕ್ತರಿಗೂ ಗಿಣ್ಣು ಕೊಡುವಂತಹ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಬಂದಿರತಕ್ಕಂಥವ್ರು ಎಂ ರುದ್ರೇಶ್ರವರು. ಹಾಗಾಗಿ ಇದಿಷ್ಟನ್ನು ಕೂಡ ತೆಗೆದುಕೊಳ್ಳೋದಕ್ಕೋಸ್ಕರ ಜನ ಸರತಿ ಸಾಲಿನಲ್ಲಿ ನಿಲ್ತಾರೆ. ಈ ರೀತಿ ಮಾಡುವ ಕಾರ್ಯಕ್ರಮದಲ್ಲಿ ಈ ಎಂ ರುದ್ರೇಶ್ ಅವರು ಒಂದಿಲ್ಲ ಒಂದು ವಿಶೇಷ ಕಾರ್ಯಕ್ರಮವನ್ನು ಇದಕ್ಕೊಂದು ಸಂಯೋಜನೆಯನ್ನು ಮಾಡುವಂತಹ ವಿಶೇಷ ಶಕ್ತಿಯನ್ನು ಹೊಂದಿದ್ದಾರೆ. ಒಮ್ಮೆ ರೈತ ದಂಪತಿಗಳಿಗೆ ಸನ್ಮಾನವನ್ನು ಮಾಡುವಂಥದ್ದು, ಇನ್ನೊಂದು ಸಲ ಅರವತ್ತು ವರ್ಷ ತುಂಬಿದ ದಂಪತಿಗಳನ್ನು ಸನ್ಮಾನ ಮಾಡುವಂಥದ್ದು, ಅದೇ ರೀತಿ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ ಮಾಡುವಂಥದ್ದನ್ನು ಮುಂದುವರ್ಸ್ಕೊಂಡು ಬಂದಿರತಕ್ಕಂಥ ಎಂ ರುದ್ರೇಶ್ ಈ ಬಾರಿ ಏನು ಮಾಡಬಹುದು ಅಂತ ಜನ ಆಲೋಚನೆ ಮಾಡ್ತಿದ್ದಾಗ, ಈ ಬಾರಿ ಅವರು ಮಾಡಿರುವ ಆಲೋಚನೆ ಅಂತಂದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಅರ್ಚಕ ದಂಪತಿಗಳನ್ನು ಅಭಿನಂದಿಸುವ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಯಾಕೆ ಅರ್ಚಕ ದಂಪತಿಗಳನ್ನು ಆಯ್ಕೆ ಮಾಡಿದ್ರು? ಬೇರೆ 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 ಚಿಂತನೆ ಮಾಡ್ತಾ ಇದ್ರಲ್ಲ ಅಂತ ಹೇಳಿ ಅಂತ ಅವರೇ ಹೇಳ್ತಾರೆ. ಸಹಜವಾಗಿ ನಾವು ದೇವರನ್ನು ನೋಡುವ ಮುನ್ನ, ದೇವರಿಗೆ ನಮ್ಮ ಸಮರ್ಪಣೆಯನ್ನು ಮಾಡುವ ಮುನ್ನ ಅರ್ಚಕರು ಮಂಗಳಾರತಿ ಕೊಟ್ಟಾಗ ಅದನ್ನು ಸ್ವೀಕರಿಸಿ ನಂತರ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಹಾಗಾಗಿ ದೇವರ ಮತ್ತು ಭಕ್ತರ ಸೇತುವೆಯಾಗಿರ್ತಕ್ಕಂಥವ್ರು ಇವರು ಅರ್ಚಕರು. ಹಾಗಾಗಿ ಅರ್ಚಕ ದಂಪತಿಗಳನ್ನು ಸನ್ಮಾನಿಸುವ ಕಾರ್ಯವನ್ನು ಈ ಸಂದರ್ಭದಲ್ಲಿ ಇಟ್ಕೊಂಡಿದ್ದಾರೆ.
ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತ ಸ್ಥಾಪಯಾಮಾಸ ಭೂತಲೆ.
ಏನು ಕೆಂಗೇರಿ ಹೋಬಳಿಯ ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿಯ ಚನ್ನವೀರಯ್ಯನಪಾಳ್ಯ ಸೋಂಪುರ ವರಾಹಸಂದ್ರ ನೈಸ್ ಕಾರಿಡಾರ್ ಪಕ್ಕ ಶ್ರೀ ಬಸವೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಬಸವೇಶ್ವರ ಸ್ವಾಮಿಯ ರಥೋತ್ಸವ ಹಾಗೂ ಕಡಲೆಕಾಯಿ ಪರಿಷೆ ಸಂಭ್ರಮ ಭಾಳ ವಿಶೇಷವಾಗಿ ಮಾನ್ಯ ಬಿ ಜೆ ಪಿ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷರು ಹಾಗೂ ಕೆ ಆರ್ ಡಿ ಎಲ್ ಮಾಜಿ ಅಧ್ಯಕ್ಷರಾದಂಥ ಎಂ ರುದ್ರೇಶ್ ಅವರು ಭಾಳ ವಿಶೇಷವಾಗಿ ನಭೂತ್ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ಏನಿವತ್ತು ಆ ಕಡ ಕಡಲೆಕಾಯಿ ಪರಿಷೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಆ ಭಾಗ ಆ ಭಾಗದ ಭಕ್ತರಿಗೆ ನಾಡಿನ ಅನೇಕ ಹರಗುರು ಚರಮೂರ್ತಿಗಳ ದರ್ಶನ ಆಶೀರ್ವಾದವನ್ನು ಹಾಗೂ ಕಡಲೆಕಾಯಿ ಪರಿಷೆಯನ್ನು ಹಾಗೂ ಆ ಬಸವೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಆ ಭಾಗದ ಜನಕ್ಕೆ ಸಿಗಬೇಕು, ಆ ಭಾಗ ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸೋಂಪುರದ ರುದ್ರೇಶ್ವರವರು ಏನು ಬಸವೇಶ್ವರ ಸ್ವಾಮಿಯ ರಥೋತ್ಸವವನ್ನು ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಈ ವ್ರತಾಚರಣೆಗಳು, ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಭಾಳ ವಿಶೇಷ. ಯಾಕೆಂದರೆ ರಥೋತ್ಸವವನ್ನು ಮಾಡೋದೇನಪ್ಪ ಅಂದರೆ ಸ್ವಾಮಿಯನ್ನು ಆ ರಥದ ಮೇಲೆ ಏರಿಸಿ ಆ ರಥದಿಂದ ಸ್ವಾಮಿಯನ್ನು ಎಲ್ಲರಿಗೂ ದರ್ಶನ ಆಶೀರ್ವಾದ ಸಿಗುವಂಥ ರೀತಿಯಾಗಿ ಆ ತೇರನ್ನು ಎಳಿತಾರೆ ಭಕ್ತರು. ಯಾಕೆ ಅಂತ ಅಂದರೆ ದೇವಸ್ಥಾನದಲ್ಲಿ ಆ ಮೂಲ ಗರ್ಭಗುಡಿಯಲ್ಲಿ ಭಗವಂತನ ದರ್ಶನ ಒಂದು ಕಡೆ ಆದರೆ ರಥೋತ್ಸವದಲ್ಲಿ ವಿರಾಜಮಾನನಾಗಿ ಬಸವೇಶ್ವರ ಸ್ವಾಮಿಯು ಎಲ್ಲ ಭಕ್ತರಿಗೂ ಅನುಗ್ರಹವನ್ನು ನೀಡೋ ಉದ್ದೇಶದಿಂದ ಆ ರಥೋತ್ಸವ ಕಾರ್ಯಕ್ರಮ ನಡೀತಾ ಐತೆ. ಆ ರಥೋತ್ಸವಕ್ಕೆ ನಾಡಿನ ಅನೇಕ ವಿವಿಧ ಮಠಗಳ ಮಠಾಧಿಪತಿಗಳು ಹಾಗೂ ರಾಜಕೀಯ ಮುಖಂಡರು ಹಾಗೂ ಸದ್ಭಕ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ಭಾಳ ಸಂತೋಷದ ವಿಚಾರ. ಆ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಲಿ. ಸೋಂಪುರದಲ್ಲಿ ನಡೆಯುವಂಥ ಈ ಬಸವೇಶ್ವರ ಜಾತ್ರಾ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಸಹ ಆ ಕಾರ್ಯಕ್ರಮಕ್ಕೆ ಹೋಗಿ ಆ ಭಗವಂತನ ದರ್ಶನ ಆಶೀರ್ವಾದವನ್ನು ಪಡೆದು ಅನೇಕ ಹರಗುರು ಚರಮೂರ್ತಿಗಳ ಆಶೀರ್ವಾದವನ್ನು ಪಡೆದು ನಿಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳಿ ಅಂತ ಈ ಸುಸಂದರ್ಭದಲ್ಲಿ ತಿಳಿಯಪಡಿಸಿ, ನೀವೆಲ್ಲರೂ ಸಹ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಆ ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ನಡೆಯೋ ರೀತಿಯಲ್ಲಿ ಭಕ್ತರು ಸಹಕರಿಸಬೇಕು ಅಂತ ಈ ಸುಸಂದರ್ಭದಲ್ಲಿ ತಿಳಿಯಪಡಿಸಿ ಆ ಕಾರ್ಯಕ್ರಮ ಯಶಸ್ವಿ ಆಗಲಿ. ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಎಂ ರುದ್ರೇಶ್ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ, ಆಯುಷ್ಯ, ಆರೋಗ್ಯವನ್ನು ಕೊಟ್ಟು ಕರುಣಿಸಲಿ, ಇಂತಹ ಒಳ್ಳೊಳ್ಳೆ ಕಾರ್ಯಗಳನ್ನು ಸಮಾಜಮುಖಿಯಾಗಿ ಮಾಡ್ತಾ ಇರಲಿ ಅಂತ ಈ ಸುಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸಿ.
ಮೊದಲನೇದಾಗಿ ಈ ರಾಜ್ಯದ ಜನತೆಗೆ ಮತ್ತು ಈ ದೇಶದ ಜನತೆಗೆ ಸಂಕ್ರಾಂತಿ ಶುಭಾಶಯಗಳು. ಹಾಗೆ ಪ್ರತಿ ವರ್ಷ ನನ್ನ ಆತ್ಮೀಯ ಸ್ನೇಹಿತ ರುದ್ರೇಶ್ ಅವರು ಬಸವೇಶ್ವರ ದೇವಸ್ಥಾನದಲ್ಲಿ ಸೋಂಪುರದ ಹತ್ರ ಪ್ರತಿ ವರ್ಷ ಬಹಳ ಅದ್ಧೂರಿಯಾಗಿ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಅಲ್ಲಿ ಸೇರ್ತಾರೆ. ಅಷ್ಟು ಜನಗಳಿಗೂ ಅನ್ನದಾನವನ್ನು ನೆರವೇರಿಸಿರ್ತಾರೆ. ಎಲ್ರಿಗೂ ಕಡಲೆಕಾಯಿ ಪರಿಸೆ ಥರ ಮಾಡಿ ಪ್ರತಿಯೊಬ್ಬರಿಗೂ ಕಡಲೆಕಾಯಿ ಕಿಟ್ಟನ್ನು ಕೊಟ್ಟು ಊಟ ಉಣಬಡಿಸಿ ಎಲ್ರಿಗೂ ಸಹಕರಿಸಿ ಕಳಿಸ್ಕೊಡ್ತಾ ಇರೋಂಥ ರುದ್ರೇಶ್ ಅವ್ರಿಗೆ ನನ್ನ ಕಡೆಯಿಂದ ಅವರಿಗೆ ಒಂದು ಶುಭಾಶಯಗಳು. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಆತ ಆ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗಲಿ ಅಂತೇಳಿ ಬಯಸ್ತೇನೆ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ. ಈ ಸಂಕ್ರಾಂತಿ ಹಬ್ಬ ನಾಡಿನ ಎಲ್ಲ ಜನರಿಗೆ ಸುಖ, ಸಂಪತ್ತು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ, ಈ ಸಂದರ್ಭದಲ್ಲಿ ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬದ ದಿವಸ ನಮ್ಮ ಬಿ ಜೆ ಪಿ ಮುಖಂಡರು, ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷರಾದಂಥ ರುದ್ರೇಶ್ ಅವರು ಸೋಂಪುರದಲ್ಲಿ ಅವರ ಮನೆ ದೇವರಾದಂಥ ಬಸವಣ್ಣನ ದೇವಸ್ಥಾನದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಜಾತ್ರೆ ಮತ್ತೆ ಕಳ್ಳಕಾಯಿ ಪರಿಚಯ ಮಾಡ್ತಾ ಬಂದಿದ್ದಾರೆ. ಹತ್ತೊಂಬತ್ತು ವರ್ಷ ಮುಗಿದಿದೆ, ಇಪ್ಪತ್ತನೇ ವರ್ಷದ್ದು ಹದಿನೈದನೇ ತಾರೀಕು ಪ್ರಾರಂಭ ಆಗ್ತಾ ಇದೆ. ಅವತ್ತು ಆ ದೇವಸ್ಥಾನದಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಇರ್ತದೆ. ಕಡಲೆಕಾಯಿ ಮತ್ತು ಕಬ್ಬನ್ನು ಫ್ರೀಯಾಗಿ ಕೊಡ್ತಾರೆ. ಹಲವಾರು ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರು, ಶೋಭಾ ಕರಂದ್ಲಾಜೆ ಅವರು, ಯಡಿಯೂರಪ್ಪನವರು, ವಿಜಯೇಂದ್ರ ಯಡಿಯೂರಪ್ಪನವರು, ಇನ್ನೂ ಹಲವಾರು ಮುಖಂಡರುಗಳು ಭಾಗವಹಿಸ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಯಶವಂತಪುರ ಕ್ಷೇತ್ರದ ಅರ್ಚಕ ದಂಪತಿಗಳಿಗೆ ಎಷ್ಟು ಜನ ಇದ್ದಾರೆ, ಸುಮಾರು ಒಂದೂವರೆ ಸಾವಿರ ಜನ, ಒಂದೂವರೆ ಸಾವಿರ ಅರ್ಚಕರು ಇರ್ಬೋದು ಅಂತ ಅಂದಾಜಿಸಲಾಗಿದೆ. ಅಷ್ಟು ಜನಕ್ಕೂ ಅಲ್ಲಿ ಒಂದು ಗೌರವ ಸಮರ್ಪಣೆ ಮತ್ತು ಗುರುದಕ್ಷಿಣೆಯನ್ನು ಕೊಡೋ ಮುಖಾಂತರ ಅವತ್ತು ಮಾಡ್ತಾ ಇದ್ದಾರೆ. ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳಿದ್ದಾವೆ. ನಾಡಿನ ಹೆಸರಾಂತ ಹಿರಿಯ ಕಿರಿಯ ಕಲಾವಿದರನ್ನ ಕರೆಸಿ ಮನೋರಂಜನಾ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾನು ಕೆಂಗೇರಿ ಭಾಗದಲ್ಲಿ, ಯಶವಂತಪುರ ಭಾಗದಲ್ಲಿ ಎಲ್ಲ ಸಾರ್ವಜನಿಕ ಬಂಧುಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೀನಿ.
ವರ್ಷದಂತೆ ಈ ವರ್ಷವೂ ಸಹ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ ರಥೋತ್ಸವ ಕಡಲೆಕಾಯಿ ಪರಿಷೆ ಸಂಭ್ರಮ. ಈ ರಥೋತ್ಸವ ಕಡಲೆಕಾಯಿ ಪರಿಷೆ ಸಂಭ್ರಮನ ನಮ್ಮ ಶ್ರೀ ಮಾನ್ಯ ರುದ್ರೇಶ್ ಅವರು ಸುಮಾರು ವರ್ಷಗಳಿಂದ ನಡೆಸ್ಕೊಂಬಂದಿದ್ದಾರೆ. ಮತ್ತು ಅವರ ಬ್ರದರ್ ರಾಜಶೇಖರ್ ಅವರು ಸಹ ಜೊತೆಲಿ ಜೊತೆಗೂಡಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಬಂದಿದ್ದಾರೆ. ಈ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಕಾರ್ಯಕ್ರಮ ನಡೀಬೇಕು ಅಂದರೆ ನಮ್ಮ ಸ ನೈಸ್ ಕಂಪ್ನಿ ಮಾಲೀ ಇದು ಡೈರೆಕ್ಟರ್ದ ಶ್ರೀ ಅಶೋಕ್ ಖೇಣಿಯವರು ಸಹ ಆ ಕಡಲೆಕಾಯಿ ಪರಿಷತ್ತಿನ ಬರ್ತಾಯಿದ್ದಾರೆ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಯಡಿಯೂರಪ್ಪನವರ ಮಗ ಅವರು ಸಹ ಆಗಮಿಸ್ತಿದ್ದಾರೆ, ಮತ್ತು ಯಡಿಯೂರಪ್ಪನವರು ಸಹ ಆಗಮಿಸ್ತಾರೆ. ಮತ್ತು ಇನ್ನೂ ಅನೇಕ ಗಣ್ಯಾತಿ ಗಣ್ಯಗಳು ಗಣ್ಯರುಗಳು ಸಹ ಆಗಮಿಸಿ ಈ ಕಡಲೆಕಾಯಿ ಪರಿಷೆ ಮತ್ತು ರಥೋತ್ಸವ ಕಾರ್ಯಕ್ರಮವನ್ನು ಬಸವೇಶ್ವರ ದೇವಸ್ಥಾನ ಎಮ್ ಗೆ ಪುರ ಹತ್ರ ಇರೋ ಬಸ ಎಮ್ ಗೆ ಪುರ ಹತ್ರ ಇರುವಂತಹ ಬಸವೇಶ್ವರ ದೇವಸ್ಥಾನದಲ್ಲಿ ಅವತ್ತು ತಾರೀಕು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಈ ಕಾರ್ಯ ಈ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಸರ್ವರಿಗೂ ಆದರದ ಸ್ವಾಗತ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಸವೇಶ್ವರ ಸ್ವಾಮಿಯ ಆಶೀರ್ವಾದ ಪಡೆದು ಎಲ್ಲರೂ ಸಹ ಚಿರ್ ಆಶೀರ್ವಾದ ಪಡೆದು ಎಲ್ಲರೂ ಸಹ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಬಂಡೇಶ್ವರ ಸ್ವಾಮಿಯ ಪಾದಗಳಿಗೆ ಪಡಮಟ್ಟು. ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯುವ ಶ್ರೀ ಬಸವೇಶ್ವರ ಸ್ವಾಮಿ ರಥೋತ್ಸವ ಹಾಗೂ ಕಡಲೆ ಪರಿಷೆ ಕಾರ್ಯಕ್ರಮವು ನೈಸ್ ರೋಡ್ ಜಂಕ್ಷನ್ನಲ್ಲಿ ಶ್ರೀ ರುದ್ರೇಶ್ ನೇತೃತ್ವದಲ್ಲಿ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಶ್ರೀ ಬಸವೇಶ್ವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಅದರಲ್ಲೂ ವಿಶೇಷವಾಗಿ ಕೆಂಗೇರಿ ಉಪನಗರ ಆಸುಪಾಸಿನ ಜನರಿಗೆ ಒಂದು ಸಿಹಿ ಸುದ್ದಿ ಅಂತಂದರೆ ಅದು ನ್ಯೂ ಪೇರೆಂಟ್ಸ್, ಹೊಸದಾಗಿ ನೀವು ನಿಮ್ಮ ಮಕ್ಕಳು ಬೆಳೆದು ಇನ್ನೇನು ಈಗ ಸ್ಕೂಲಿಗೆ ಸೇರಿಸ್ಬೇಕೋ ಅದಕ್ಕೆ ಮುಂಚೆ ಅವ್ರನ್ನ ಎಲ್ಲಿ ಚೆನ್ನಾಗಿ ನಾವು ನರಿಷಿಂಗ್ ಮಾಡಬೇಕಪ್ಪ ಅವ್ರನ್ನ, ಅವ್ರ ಬ್ರೈನ್ನ, ಅವ್ರ ಥಾಟ್ಸ್ನ ಅಂತಂದರೆ I think I Kids is the best choice ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗ ಇಂಗ್ಲೀಷಲ್ಲಿ ಇದಕ್ಕೆ ಸುಮಾರು ಇಲ್ಲಿ ಏನೇನು ಫೀಚರ್ಸ್ ಇದೆ ಹೇಳ್ಬಿಡ್ತೀನಿ. Augmented reality, smart attendance, festival and birthday celebration, live C C T V screening, concept based visuals. ಈಗ ಇದನ್ನ ಸಿಂಪಲ್ ಆಗಿ ನಮ್ಮ ಜನಕ್ಕೆ ಅರ್ಥ ಮಾಡಿಸೋ ಥರ ಹೇಳೋಣ, ಓಕೆನಾ? ಒಂದು ನಿಮಗೆ ಸ್ಮಾರ್ಟ್ ಅಟೆಂಡೆನ್ಸ್ ಅಂತ ಅಂದರೆ ನಿಮ್ಮ ಮಗು ಸ್ಕೂಲ್ ಒಳಗೆ ಬರ್ತಿದ್ದಂಗೆ ನಿಮಗೆ ಮೆಸೇಜ್ ಬರುತ್ತೆ, ಮತ್ತು ನೀವು ಕರ್ಕೊಂಡು ಹೋಗ್ತಿದ್ದಂಗೆ ಮೆಸೇಜ್ ಇರುತ್ತೆ. ಅಂದರೆ ಅಕಸ್ಮಾತ್ ನೀವು ಮನೇಲಿದ್ದೀರಾ, ಯಾರನ್ನೋ ಇದಕ್ಕೆ ನೇಮಿಸಿದ್ದೀರಾ ಅಂತಂದ್ರೂ ನಿಮ್ಗೆ ಎಲ್ಲಿದ್ರೂ ನಿಮಗೆ ಆ ಮೆಸೇಜ್ ಬರ್ತಕ್ಕಂಥದ್ದು. ಇದಕ್ಕಿಂತ ಹೆಚ್ಚಿಗಾಗಿ ನನಗೆ ತುಂಬ ಒಬ್ಬ ಪೇರೆಂಟಾಗಿ ಇಷ್ಟ ಆಗಿದ್ದು ಅಂತಂದರೆ ನಿಮ್ಗೆ ಸದಾ ಸಿ ಸಿ ಕ್ಯಾಮ್ರಾದಲ್ಲಿ ನಿಮ್ಮ ಮಗುನ ನೋಡ್ತಾ ಇರ್ಬೋದು. ಅದು ಎಲ್ಲಿ ಓಡ್ತಾ ಇದೆ, ಏನು ಮಾಡ್ತಾ ಇದೆ, ಹೆಂಗೆ ಓದ್ತಾ ಇದೆ. ಯೂಶಲಿ ಈ ಫೆಸಿಲಿಟಿ ಎಲ್ಲೂ ಇಲ್ಲ. ಅದಕ್ಕೆ ಪ್ರಾಯಶಃ ಇದು India's first tech enabled pre school and day care ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಈ ಒಂದು ಫೆಸಿಲಿಟಿ ಇದೆ, ಆಗ್ಮೆಂಟೆಡ್ ರಿಯಾಲಿಟಿ ಇದೆ. ಅದನ್ನು ಸಿಂಪಲ್ ಫಾರ್ಮ್ ಹೇಳ್ಬೇಕಂದ್ರೆ ನಾವೀಗೆಲ್ಲ ರೀಲ್ಸಲ್ಲಿ ನೋಡ್ತಾ ಇರ್ತೀವಿ, ಕಣ್ಣಿಗೆ ಒಂದು ಕ್ಯಾಮ್ರಾ ಥರ ಹಾಕ್ಕೊಂಡು ಕನ್ನಡಕ ಥರ ಹಾಕ್ಕೊತಾರೆ, ಎಲ್ಲ ರಿಯಾಲಿಟಿ ವರ್ಚುವಲ್ ರಿಯಾಲಿಟಿ ಬಂದಂಗೆ ಕಾಣುತ್ತೆ. ಆ ಥರದ ಕೋಚಿಂಗು ಇದೆ. ಮತ್ತು ಅದನ್ನು ಡಯಾಗ್ರಾಮ್ ರೂಪದಲ್ಲಿ, ವಿಡಿಯೋ ರೂಪದಲ್ಲಿ ಟಿ ವಿಗೂ ತೋರಿಸಿ ಮಾಡ್ತಕ್ಕಂಥ ಒಂದು ವಿಶ್ ವಿಭಿನ್ನ ಮತ್ತು ವಿಶೇಷವಾದಂಥ ಒಂದು ಕೋಚಿಂಗ್ ಸೆಂಟರ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ನೀವು ಡೇ ಕೇರಿಂದ ಹಿಡಿದು pre K G, L K G, U K G ಅಲ್ಲಿವರೆಗೂ ನಿರಾಳವಾಗಿ ಮೂರರಿಂದ ನಾಲ್ಕು ವರ್ಷ ನಿಮ್ಮ ಮಗುನ ಒಂದು ಒಳ್ಳೆ ಕಡೆಗೆ ಟ್ರೈನ್ ಮಾಡ್ಬೋದು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಮತ್ತೆ ಯಾಕೆ ತಡ, ಕೆಂಗೇರಿ ಆಸುಪಾಸು I think up to ten kilometre ರೇಡಿಯಸಲ್ಲಿರೋರು ಕಣ್ಣು ಮುಚ್ಕೊಂಡು ಈ ಸ್ಕೂಲಿಗೆ ಸೇರಿಸ್ಬೋದು ಅಂತ ನಾನು ಭಾವಿಸ್ತಾ, ಈ ಸಂಸ್ಥೆಯ ಇದನ್ನು ನಡೆಸ್ತಾ ಇರ್ತಕ್ಕಂಥವ್ರಿಗೆ, ಪ್ರಿನ್ಸಿಪಲ್ಗೆ, ಸ್ಟಾಫ್ಗೆ ಎಲ್ರಿಗೂ ಈ ಸಂದರ್ಭದಲ್ಲಿ ನಾನು ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಇಪ್ಪತ್ತನೇ ವರ್ಷದ ಅದ್ಧೂರಿ ಸಂಕ್ರಾಂತಿ ಮಹೋತ್ಸವದೊಳಗೆ ಎಂ ರುದ್ರೇಶ್ ನೇತೃತ್ವದೊಳಗೆ ಕಾರ್ಯಕ್ರಮ ನಡೆಯುತ್ತೆ. ಕನಕಪುರ ದೇಗುಲ ಮಠದ ಶ್ರೀ ಮುಮ್ಮುಡಿ ನಿರ್ವಾಣ ಮಹಾಸ್ವಾಮಿಗಳು, ಚಿತ್ರದುರ್ಗದ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳು, ಶ್ರೀರಂಗಪಟ್ಟಣ ಬೇಬಿ ಮಠದ ತ್ರಿನೇತ್ರ ಮಹಂತ ಶಿವಯೋಗಿ ಮಹಾಸ್ವಾಮಿಗಳು, ಕಾಗಿನೆಲೆ ಪೀಠದ ಶ್ರೀ ನಿರ ನಿರಂಜನಾನಂದಪುರಿ ಮಹಾಸ್ವಾಮಿಗಳು, ಮರಳೆಗಾವಿ ಮಠದ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳು, ಏಕದಳ ಬಿಲ್ವ ಬಂಡೆ ಮಠ ಕೆಂಗೇರಿ ಉಪನಗರದ ಸಚ್ಚಿದಾನಂದ ಸ್ವಾಮಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಧಾರ್ಮಿಕವಾಗಿ ಭಾಗವಹಿಸುವವರ ಒಂದು ದೊಡ್ಡ ಪಟ್ಟಿ. ಕೇವಲ ಪ್ರಮುಖ ಸ್ವಾಮಿಗಳ ಹೆಸರುಗಳನ್ನು ಹಾಕಿದ್ದಾರೆ. ಅಲ್ಲಿ ಹೋಗ್ಬಿಟ್ರೆ ಎಲ್ಲೋ ಒಂದು ಕಡೆಗೆ ಏನು ಕುಂಭಮೇಳಕ್ಕೆ ಹೋಗ್ಬಿಟ್ವೇನೋ, ಅಲ್ಲಿ ನೀರಿಲ್ಲ ಅನ್ನೋದೊಂದು ಬಿಟ್ಟರೆ ಕುಂಭಮೇಳಕ್ಕೆ ಹೋದಾಗ ಎಷ್ಟು ಸಾಧು ಸಂತರನ್ನು ನೋಡಬಹುದಾಗಿತ್ತೋ ಅಷ್ಟು ಸಾಧು ಸಂತರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರುವಂಥದ್ದನ್ನು ಪ್ರತಿ ವರ್ಷ ಎಲ್ಲರೂ ಗಮನಿಸಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಈ ಬಾರಿ ಮಾಜಿ ಮುಖ್ಯಮಂತ್ರಿಗಳು, ಭಾರತ ಸರ್ಕಾರದ ಉಕ್ಕು ಮತ್ತು ಭಾರೀ ಕೈಗಾರಿಕೆಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ, ಶೋಭಾ ಕರಂದ್ಲಾಜೆ ಅವರು ಬರ್ತಾ ಇದ್ದಾರೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದ ರಾಘವೇಂದ್ರ ಯಡಿಯೂರಪ್ಪನವರು ಬರ್ತಾ ಇದ್ದಾರೆ, ಚಲನಚಿತ್ರ ನಟ ದುನಿಯಾ ವಿಜಯ್ ಅವರು ಬರ್ತಾ ಇದ್ದಾರೆ, ನೈಸ್ ಕಂಪನಿಯ ಅಶೋಕ್ ಖೇಣಿ ಅವರು, ಶಾಸಕರಾಗಿರ್ತಕ್ಕಂಥ ವಿಧಾನ ಪರಿಷತ್ ಶಾಸಕ ಜವರಾಯೇಗೌಡರು, ಶಿಕಾರಿಪುರದ ಶಾಸಕರು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪನವರು, ತಿಬ್ಬಾದೇವಿ ಟೆಂಟ್ ಹೌಸ್ನ ಶಿವಲಿಂಗೇಗೌಡರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ತಾ ಇದ್ದಾರೆ. ಅತಿ ವಿಶೇಷ ವಿಶಿಷ್ಟ ಸಮಾರಂಭ ಇದು. ಈ ಕಾರ್ಯಕ್ರಮಕ್ಕೆ ಅನೇಕರು ಈಗಾಗಲೇ ಸಾಥ್ ಕೊಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕುರಿತಂತ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಿ ಎಂ ರುದ್ರೇಶ್ ಅವರು ಏನೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅನ್ನುವಂಥ ವಿವರವನ್ನು ಕೊಟ್ಟರು. ಆ ಸಂಪೂರ್ಣ ಪತ್ರಿಕಾಗೋಷ್ಠಿಯ ವಿವರವನ್ನು ನಿಮಗೆ ಕೊಡ್ತಾನೆ.
ಈಶ್ವರ ದೇವಸ್ಥಾನದಲ್ಲಿ ಅಲಂಕಾರ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಬರೋಂಥ ಭಕ್ತಾದಿಗಳಿಗೆ ಕಡಲೆಕಾಯಿ, ಕಬ್ಬು ಉಚಿತವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ವಿಶೇಷವಾಗಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನರು ಅಪೇಕ್ಷೆಯಂತೆ ಗಿಣ್ಣು ಇಲ್ಲೇ ತಯಾರಿಸಿ ಗಿಣ್ಣನ್ನು ಪ್ರಸಾದವಾಗಿ ಬರೋಂಥ ಜನರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ಬರುವ ಹದಿನೈದನೇ ತಾರೀಕು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಇವತ್ತು ಹಿಂದೂ ಧರ್ಮನ ಉಳಿಸ್ತಾ ಇರ್ತಕ್ಕಂಥವ್ರು ಅರ್ಚಕರು. ನಾವೆಲ್ಲರೂ ಹೋಗಿ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಾವು ಕೈ ಮುಗಿಬೇಕು ಅಂದ್ರೆ ಅರ್ಚಕರ ಒಂದು ಮಂಗಳಾರತಿ ಮಾಡಿದ ನಂತರ ನಾವು ಅವರ ಒಂದು ದೇವರ ಒಂದು ಸೇವೆ ಮಾಡ್ದಂಗೆ ಆಗ್ತದೆ. ಹಾಗಾಗಿ ಈ ವರ್ಷ ವಿಭಿನ್ನವಾಗಿ ಅರ್ಚಕ ದಂಪತಿಗಳಿಗೆ ಸನ್ಮಾನನ ಹಮ್ಮಿಕೊಂಡಿದ್ದೀವಿ.
ಮಾಧ್ಯಮ ಸ್ನೇಹಿತರಿಗೆ ಅಭಿನಂದನೆ ತಿಳಿಸ್ತಾ, ಏನು ಇವತ್ತು ಈ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಒಂದು ಟ್ರಸ್ಟ್ ಮಾಡಿಕೊಂಡು ಟ್ರಸ್ಟ್ನ ವತಿಯಿಂದ ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಕಡಲೆಕಾಯಿ ಪರಿಷೆ ಮತ್ತು ರಥೋತ್ಸವ ಹಳ್ಳಿ ಸೊಗಡಿನ ಹಬ್ಬವನ್ನು ನಮ್ಮೇನು ಬೆಂಗಳೂರು ನಗರ.
ಆ ಪತ್ರಿಕಾಗೋಷ್ಠಿಯ ಸಂದರ್ಭಗಳಿಗೆ ಎಂ ರುದ್ರೇಶ್ ಅವರು, ಎಮ್ ಎಲ್ ಸಿ ಜವರಾಯೇಗೌಡರು, ಮುಖಂಡರಾಗತ್ತ ಪರಮೇಶ್ ಅವರು, ಬಿ ಜೆ ಪಿಯ ಮಾಜಿ ಅಧ್ಯಕ್ಷ ಮಾರೇಗೌಡರು, ಆಂಜನಪ್ಪನವರು, J Ramesh, Shivaswamy M P, Shashikumar, Mohan Kumar, ಹಾಗೆಯೇ ಪ್ರಕಾಶ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮದ ಯೋಜನೆ ಈಗಾಗಲೇ ಆರಂಭವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗಮನವನ್ನು ನಿಮಗೆ ಕೊಡ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.